So i 拜拜 वसन्तः सामन्तो मलयमरुदायो धनरतः सर्वम् कामपि कृपाः अपाङ्गाते लब्ध्वा जगविदमनं गोविदयतेनः काञ्चीदामा करिकलबुं वस्तनता i not ಮೋಹಿತ್ ಈಗ ಇದೇ ಸ್ಥಳದಲ್ಲಿ ಭಗವದ್ಗೀತೆ ಮತ್ತು ಯಕ್ಷಗಾನದ ಕೆಲವು ಹಾಡುಗಳನ್ನು ತನ್ನ ತಾಯಿಯೊಂದಿಗೆ ಜೊತೆಯಾಗಿ ಹಾಡಿ ನಮಗೆಲ್ಲರಿಗೂ ಸಹ ರಂಜನೆಯನ್ನು ನೀಡಿದ್ರು ಮೋಹಿತ್ ಅವರ ತಂದೆಯವರು ಇಲ್ಲಿ ಇದ್ದಾರೆ ಬಹಳ ಆಸಕ್ತಿಯಿಂದ ಮಗನಿಗೆ ಪ್ರೋತ್ಸಾಹವನ್ನು ಕೊಡ್ತಾ ಇದ್ದಾರೆ ಕ್ಷೇತ್ರ ಸಂಧ್ಯಾ ಮತ್ತು ದಾಮೋದರ್ ಭಂಡಾರಿ ಅವರ ಮಗ ಇವರು ಮತ್ತೊಮ್ಮೆ ಈ ಬಡಗ ಸಭೆಯ ಸದಸ್ಯಾಗಿರುವಂತಹ ಶಿವಚಂದ್ರ ವೈಖರಿಯವರು ಎಲ್ಲರನ್ನ ಶಾಸಿಸುವ ನಮಸ್ಕಾರ ಗಾಯತ್ರಿ ಬೆಳಗುವ ಕಾನೂನು ¡Gracias!